ಖಂಡಿತ ಒಳ್ಳೆ ಬಡ್ಜೆಟ್ಟು. ಸಿದ್ದರಾಮಯ್ಯನವರು ಪ್ರತಿಯೊಂದು ಸ್ತರಗಳಿಗೂ ಎಲ್ರಿಗೂ ಅನುಕೂಲ ಆಗೋ ರೀತಿಲಿ, ಬಡಬಗ್ಗರಿಗೆ ಬಹುತೇಕ ವಿಶೇಷವಾಗಿ ಅನುಕೂಲ ಆಗೋ ರೀತಿಲಿ ಬಡ್ಜೆಟ್ನ ಮಂಡಿಸಿದ್ದಾರೆ. ಮೈನಾರಿಟಿನೇ ಬರೀ ಮುಸ್ಲಿಮ್ಸೇ ಒಂದು 14% ಇದ್ದಾರೆ, ದೊಡ್ಡ ಚಂಕ್ ಅಲ್ವಾ? ಬಹುತೇಕ ಬಡವರು ಇರೋರಲ್ಲಿ ಮುಸ್ಲಿಮ್ಸು, ಕಾರ್ಮಿಕರ ವರ್ಗ ಬಹುತೇಕ ಮುಸ್ಲಿಮ್ಸು. ತಪ್ಪೇನಿದೆ ಅದರಲ್ಲಿ ಕೊಡುವಂಥದ್ರಲ್ಲಿ? ಈಗ ಕೋರ್ಟ್ ಹೇಳೋದು ಇಷ್ಟೇ ಸರ್, ಎಲೆಕ್ಷನ್ ಇದ್ದಾಗ ಟರ್ಮ್ ಮುಗೀತು, ಎಲೆಕ್ಷನ್ ಮಾಡಿಬಿಡಿ, ನೀನು ಅಮೆಂಡ್ಮೆಂಟ್ ಮಾಡ್ಕೋಬೇಕು, ಎಲೆಕ್ಷನ್ ಟೈಮಲ್ಲಿ ಯಾಕೆ ಬೇಕು ಮಾಡ್ಕೋ, ಯಾರು ಬೇಡ ಅಂದರು ಅಮೆಂಡು ಮಾಡ್ಕೋ, ನೆಕ್ಸ್ಟ್ ಎಲೆಕ್ಷನ್ಗೆ ಇಟ್ಕೋ ಅದನ್ನು.
ಏನು 2025-26ನೇ ಸಾಲಿನ ಬಜೆಟ್ ಈಗ ತಾನೇ ಮೊನ್ನೆ CM ಅವರು ಘೋಷಣೆ ಮಾಡಿದ್ದಾರೆ. ಸೊ ತಮಗೆ ಯಾವ ರೀತಿ ಇದರಲ್ಲಿ ಅನುಕೂಲ ಕಾಣಿಸ್ತಾ ಇದೆ ಸರ್?
ನಮಸ್ಕಾರ, ನಾನು ರಾಧಾಕೃಷ್ಣ, ರಾಜಾಜಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ತಾವು ಬಡ್ಜೆಟ್ ಬಗ್ಗೆ ಕೇಳ್ತಾ ಇದ್ದೀರಿ. ಆಯವ್ಯಯ ಮಂಡಿಸಿ ಈಗಾಗಲೇ ಅಸೆಂಬ್ಲಿನಲ್ಲಿ ಡಿಸ್ಕಷನ್ ನಡೀತಾ ಇದೆ. ನನಗಾದರೂ ಅನಿಸಿದ್ದು ಅಂತಂದರೆ ಖಂಡಿತ ಒಳ್ಳೆ ಬಡ್ಜೆಟ್ಟು. ಸಿದ್ದರಾಮಯ್ಯನವರು ಪ್ರತಿಯೊಂದು ಸ್ತರಗಳಿಗೂ ಎಲ್ಲ ಕಮ್ಯುನಿಟಿಗಳು, ಡೌನ್ ಟ್ರಾಡನ್ನು, SC ST ಮತ್ತೊಂದು ಮಗದೊಂದು ಎಲ್ರಿಗೂ ಅನುಕೂಲ ಆಗೋ ರೀತಿಲಿ, ಬಡಬಗ್ಗರಿಗೆ ಬಹುತೇಕ ವಿಶೇಷವಾಗಿ ಅನುಕೂಲ ಆಗೋ ರೀತಿಲಿ ಬಡ್ಜೆಟ್ನ ಮಂಡಿಸಿದ್ದಾರೆ ಅಂತ ನಾನಾದರೂ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಗೆ ಏನು ಈಗ ಆಪೋಸಿಷನ್ನವರು ಅವರು ಅಪೋಸ್ ಮಾಡಲೇಬೇಕು, ಅದನ್ನು ತೀರಾ ಒಂಥರ ತುಷ್ಟೀಕರಣ ಮಾಡ್ತಾಯಿದ್ದಾರೆ.
ಸರ್ ಹೌದು, ಹಲಾಲ್ ಬಜೆಟ್ ಇದು ಅಲ್ಪಸಂಖ್ಯಾತರಿಗೆ ಮಾತ್ರ ಓಲೈಸಿ ಮಾಡಿರೋ ಬಜೆಟು ಅಂತ ಹೇಳ್ತಿದ್ದಾರೆ ಸರ್.
ಈಗ ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರನೇ ತಗೊಳ್ಳಿ, ಬಡ್ಜೆಟ್ಟು ಎಷ್ಟು?
ಅಷ್ಟಕ್ಕೂ ಅಂತ
ಆಲ್ಮೋಸ್ಟು 4,09,000 ಕೋಟಿ ಬಡ್ಜೆಟ್ ಅಲ್ವಾ? ಈಗ ಏನು ಈಗ ಈ ಮೈನಾರಿಟೀಸ್ ಕೊಟ್ಟಿರುವಂಥ ಎಷ್ಟು? ಸುಮಾರು 4,500 ಕೋಟಿ. ಎಷ್ಟು ಪರ್ಸೆಂಟ್ ಆಯಿತು? ಅದನ್ನು ಏನೀಗ ವಿಂಗಡಿಸಿ ಒಂದೊಂದು ಒಂದೊಂದು ಇಂಥದಕ್ಕೆ ಇಂಥದಕ್ಕೆ ಅಂತ ಹೇಳಿದಾಗ ಅದು ವಿಶೇಷವಾಗಿ ಮುಸ್ಲಿಮರು ಇದು ಎದ್ದು ಕಾಣ್ತಾ ಇದೆ.
4.5 ನಿಜ
ಅಷ್ಟಕ್ಕೆ ನಾವು ಆ ರೀತಿ ಅದನ್ನು ಅಂತ ತೀರಾ ವೈಭವೀಕರಿಸಿ ಅದನ್ನು ದೊಡ್ಡ ಇಶ್ಯೂ ಥರ ಮಾಡಿ, that is not correct.
Sir. ಈಗ
ಈಗ ಫಾರ್ ಎಕ್ಸಾಂಪಲ್, ಈಗ ನೋಡಿ, ಮೈನಾರಿಟಿನೇ ಬರೀ ಮುಸ್ಲಿಮ್ಸೇ ಒಂದು 14% ಇದ್ದಾರೆ, ದೊಡ್ಡ ಚಂಕ್ ಅಲ್ವಾ?
ಕರೆಕ್ಟ್
ಬಹುತೇಕ ಬಡವರು ಇರೋರಲ್ಲಿ ಮುಸ್ಲಿಮ್ಸು, ಕಾಯಕ ಮಾಡೋರು ಬಹುತೇಕ ಕಾರ್ಮಿಕರ ವರ್ಗ ಬಹುತೇಕ ಮುಸ್ಲಿಮ್ಸು. ತಪ್ಪೇನಿದೆ ಅದರಲ್ಲಿ ಕೊಡುವಂಥದ್ರಲ್ಲಿ? ಉದಾರವಾಗಿ ತಗೋಬೇಕು ನೀವು, ಎಲ್ಲ ದೃಷ್ಟಿಯಲ್ಲೂ ತೊಗೊಂಡ್ರೆ ಒಳ್ಳೆಯದು ಅಂತ ನಾನಾದರೂ ಒಂದು.
16,000 ಕೋಟಿಯನ್ನು ಈ ಬಾರಿ ಸಾಲ ಮಾಡಲೇ ಮುನ್ನಡೆ ಆಗಿದೆ ಅಂತ ಹೇಳ್ತಿದ್ದಾರೆ.
ಈಗ ಏನು ಯಾರ್ಡ್ ಸ್ಟಿಕ್ಸ್ ಇದೆ ಸಾಲಕ್ಕೂ ನಮ್ಮ ಇದಕ್ಕೂ ಅದೇನೋ ಒಂದು ರೇಷಿಯೋ ಅಂತ ಕರೀತಾರೆ, ಅದ್ರ ವಿತಿನ್ that ಲಿಮಿಟ್ಸಲ್ಲೇ ಇದೀವಲ್ಲ. ದೊಡ್ಡ ರಾಜ್ಯ, ಸಮೃದ್ಧ ರಾಜ್ಯ, ಅದ್ರ ಜೊತೆಗೆ ಅಷ್ಟೇ ಒಂದು ಉತ್ತಮ ರೀತಿಯಲ್ಲಿ ಬೆಳೀತಾ ಇರೋಂಥ ಸ್ಟೇಟಿಗೆ ಬೇಕೇ ಬೇಕಾಗುತ್ತೆ. ನೀವು ಸರಿದೂಗಿಸ್ಬೇಕಲ್ಲ, ಬರೀ ಇನ್ಕಮ್ ಆಮದನಿಲೇ ನಾವು ನಡೆಸ್ಲಿಕ್ಕೆ ಸಾಲ ಕೂಡ ಮಾಡಬೇಕು, ವಿತಿನ್ ಲಿಮಿಟ್ಸಲ್ಲಿದೆ, ಅಬ್ಸಲ್ಯೂಟ್ಲಿ ನೋ ಪ್ರಾಬ್ಲಮ್.
ಜೊತೆಗೆ ಮೊನ್ನೆ ನಡೆದಂಥ ಒಂದು ಪ್ರತಿಭಟನೆಯಲ್ಲಿ SC ST ಹಣವನ್ನು ದುರ್ಬಳಕೆ ಬೇರೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಏನೋ ಸಣ್ಣ ಪುಟ್ಟ ದೋಷಗಳಿರೋ ಅದ್ರ ಬಗ್ಗೆ ನನಗೆ ಡೀಟೇಲ್ ಸಣ್ಣ ಪುಟ್ಟ ದೋಷ ಯಾವುದಕ್ಕೂ ಪ್ರೊವಿಷನ್ ಮಾಡೋದು ಇನ್ಯಾವುದಕ್ಕೂ ಇದು ಮಾಡ್ತಾರೆ.
ಬೇರೆ ಅದಕ್ಕೆ ಗ್ಯಾರಂಟಿ ಯೋಜನೆ ಬಳಸ್ತಾರೆ.
ನಮಗೊಂದು ದೊಡ್ಡ ಹೊರೆ ಇರೋದು ಬಡಬಗ್ಗರಿಗೆ ಏನು ಫ್ರೀ ಬೀಸು, ನಾವು 5 ಗ್ಯಾರಂಟಿ ಯೋಜನೆಗಳು ಅದು ಒಂದಕ್ಕೇ 52,000 ಕೋಟಿ ಈ ಸತಿ ಪ್ರೊವಿಷನ್ ಮಾಡಿ ಇಟ್ಟಿದ್ದಾರೆ.
ಕರೆಕ್ಟ್, ಹೌದು ಸರ್.
ಬಹುತೇಕ ನಮ್ಮಲ್ಲಿ ಬರುವಂಥ ಸಾಕಷ್ಟು ಇನ್ಕಮ್ಮು ಈ ಥರದ್ದು ಇದಕ್ಕೆ ಹೋಗ್ತದೆ.
ಜೊತೆಗೆ ಅದು ಅಷ್ಟೇ ಎಲ್ಲೋ ಎಲೆಕ್ಷನ್ ಟೈಮಲ್ಲಿ ಮತ್ತು 4 ತಿಂಗಳು ಒಂದ್ಸಲಿ 2000 ಗೃಹಲಕ್ಷ್ಮಿ ಯೋಜನೆ ಕೊಡ್ತಿದ್ದಾರೆ ಅಂತ ಹೇಳಿ ಸರ್.
ಬಟ್ ಅನಿವಾರ್ಯ ಇಲ್ಲ, ಅದು ಆಲ್ಮೋಸ್ಟ್ ಕೊಡ್ತಾ ಬಂದಿದೆಲ್ಲ. ಈ ನಡುವೆ ಸ್ವಲ್ಪ ಹಣಕಾಸಿನ ಕೊರತೆ ಆಗಿದ್ದರಿಂದ ಸ್ವಲ್ಪ ಡಿಲೇ ಆಗಿರ್ಬೋದು.
ಹಾಂ,
ಮನೆ ತಾನೇ 2 ತಿಂಗಳು 3 ತಿಂಗಳು ಬಿಡುಗಡೆ ಮಾಡಿದ್ದಾರೆ.
ಮಾಡಿ.
ಅದು ನಿರಂತರವಾಗಿ ಮಾಡೇ ಮಾಡ್ತೀವಿ ಅಂತ ಅದೊಂದು ಗ್ಯಾರಂಟಿ. ಸೊ ಆ ಖಾತ್ರಿ ಕೊಡಲೇಬೇಕು ಹಣ.
ಎಲ್ಲೋ ಈ ಗ್ಯಾರಂಟಿ ಯೋಜನೆಯಿಂದ ಸರ್ಕಾರಕ್ಕೆ ಹೊರೆ ಆಯಿತಾ ಸರ್?
ಹೊರೆ ಎಲ್ಲನೂ ಹೊರೆನೇ. ಹಂಗೆ ಹೇಳಿದಾಗ ಆಯವ್ಯಯದಲ್ಲಿ ಆಮದನಿ ಇನ್ಕಮ್ ಏನಿದೆ ಹಾಗೆ ಔಟ್ ಗೋಯಿಂಗ್ ಸರಿದೂಗಿಸ್ಲೇಬೇಕಲ್ಲ, ಸರ್ಕಾರದ ಹೊಣೆ ಅದು.
ಹ್ಞೂ, ಓಕೆ, ನಿಜ. ತಮ್ಮ ಪ್ರಕಾರ ಈಗ ಬ್ಯಾಂಗ್ಳೂರಿಗೆ ಯಾವ ರೀತಿ ಒಂದು?
ಅದು ಬೆಂಗಳೂರು ದಿಕ್ಕಿನಲ್ಲಿ ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲು ಎಷ್ಟರ ಮಟ್ಟಿಗೆ ಈಗ ಆಗೋಗಿದೆ ಅಂತಂದರೆ ಏನು ಈ ಟ್ರಾಫಿಕ್ಕು ತುಂಬಾ ಜಾಸ್ತಿ ಆಗಿದೆ.
ಕರೆಕ್ಟ್.
ನೀವು ಇದು ಏನು ನಾವು ಇದು ಮಾಡ್ತಾಯಿದ್ದೀವಲ್ಲ, ಮೆಟ್ರೋ ಏನೇನೂ ಸಾಲೋದಿಲ್ಲ ಇವಾಗ, ಅಷ್ಟರ ಮಟ್ಟಿಗೆ ಈಗ ಒಂದು ಹೊಸ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇರೋದು ನಮ್ಮ DK Shivakumar ಸಾಹೇಬರು. ಒಂದು 40,000 ಕೋಟಿ ಈಗ ಒಂದು ಪ್ರಾವಿಷನ್ ಅಂದರೆ ಬಜೆಟರಿ ಪ್ರಾವಿಷನ್ ಅಲ್ಲ, ಒಂದು ಯೋಜನೆ ಹಾಕ್ಕೊಂಡಿದ್ದಾರೆ.
ಓಕೆ,
ಟನಲ್ಗಳು ವಿಧಿ ಇಲ್ಲ, ಕೆಳಗಡೆ ಕೊರಿತ ಸುರಂಗ ಮಾರ್ಗಗಳು ಮಾಡಲೇಬೇಕು, ಅಷ್ಟರ ಮಟ್ಟಿಗೆ ಅನಿವಾರ್ಯ ಆಗ್ಬಿಟ್ಟಿದೆ ಬೆಂಗಳೂರಿಗೆ ಇವಾಗ.
ಹಾಂ ಹಾಂ,
That's a good point. ಜೊತೆಗೆ ಬೆಂಗಳೂರಿಗೆ ಸುಮಾರು 7,000 ಕೋಟಿ ಈ ಸತಿ ಅನುದಾನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ತುಂಬ ಒಳ್ಳೆಯ ಇದೇನೆ ಮೂವ್ ಅಂತಲೇ ಹೇಳಬೇಕು ಅನಿಸುತ್ತೆ.
ಸರ್, ಏನು ಜನ ಏನು ಹೇಳ್ತಾರೆ, ಎಕ್ಸ್ಪೆಕ್ಟೇಷನ್ ಪ್ರಕಾರ ಸರ್ಕಾರ ಅಭಿವೃದ್ಧಿ ಕಡೆ ಹೋಗ್ತಿಲ್ಲ, ಸೊ ಸ್ಲೋ ಮಂದಗತಿಲಿ ಸಾಗ್ತಿದೆ ಅಂತಾರೆ. ತಾವು ಇದಕ್ಕೆ?
ಅದು ಒಂದು ಮೇಜರ್ ಕಾರಣ ಸೆಂಟ್ರಲ್ ಗೌರ್ಮೆಂಟು ನಮಗೆ ಬರಬೇಕಾದ.
ಹ್ಞೂ ಹ್ಞೂ,
ಫಾರ್ ಎಕ್ಸಾಂಪಲ್ ನೋಡಿ, 1 ರೂಪಾಯಿ ನೀವು ಟ್ಯಾಕ್ಸ್ ಕೊಡ್ತೀರಾ ಸೆಂಟ್ರಲ್ ಗೌರ್ಮೆಂಟಿಗೆ, ನಿಮ್ಗೆ ಕೊಡೋದೆಷ್ಟು?
ಹೌದು
12 ಪೈಸನೋ 11 ಪೈಸನೋ.
ಹೌದು, ಕರೆಕ್ಟ್ ಸರ್.
ಇನ್ನೊಂದು ಫಾರ್ ಎಕ್ಸಾಂಪಲ್ ದೊಡ್ಡ ಸ್ಟೇಟ್ ಅಂತ ತಗೊಳ್ಳಿ, ಉತ್ತರ ಪ್ರದೇಶ, ಅವ್ರು 1 ರೂಪಾಯಿ ಕೊಟ್ಟರೆ 31 ಪೈಸೆ ಕೊಡ್ತಾಯಿದ್ದೀರ ನೀವು. ಈ ತಾರತಮ್ಯ ಯಾಕೆ? ನೋಡೋ, ಉಳ್ಳ ರಾಜ್ಯಗಳು ತೀರಾ ಹಿಂದುಳಿದ ರಾಜ್ಯಗಳಿಗೆ ಪೂರಕವಾಗಿರಬೇಕು ಬಡ್ಜೆಟರಿ ಪ್ರಾವಿಷನಲ್ಲಿ, ಮತ್ತೊಂದರಲ್ಲಿ ಸೆಂಟ್ರಲ್ ಗೌರ್ಮೆಂಟು ಅದು ಈ ಫೆಡರಲ್ ಸಿಸ್ಟಮ್ನಲ್ಲಿ ಮುಖ್ಯ. ಬಟ್ ಒಂದು ಕಣ್ಣಿಗೆ ಇದು ತೀರಾ ಅನ್ಯಾಯ ಆಗುತ್ತೆ. ನೀನು 1 ರೂಪಾಯಿ ಕಿತ್ಕೊಂಬಿಟ್ಟು ಬರೀ ನೀನು 12-13 ಪೈಸೆ ಕೊಡ್ತೀನಿ ಸ್ಟೇಟು, ಏನೋ ತಡ್ಕೋತಾ ಇದೆಯಾ ಸ್ಟೇಟು, ಸಮೃದ್ಧ ರಾಜ್ಯ.
ಅದು ಹಂಗೆ ಇನ್ನೊಂದು 4 ವರ್ಷ ಇದೇ ರೀತಿ ನೀನು ಅದುಮಿದ್ರೆ ಇದು ಎಲ್ಲೋಗ್ತದೆ? ಸಮೃದ್ಧ ರಾಜ್ಯ ಬಡ ರಾಜ್ಯ ಆಗ್ತದೆ. ಆ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು ಇವತ್ತು ಸೆಂಟ್ರಲ್ ಗೌರ್ಮೆಂಟು.
ಜೊತೆಗೆ BBMP ಚುನಾವಣೆ ಅಷ್ಟೇ ಭಾಳಷ್ಟು ಹಿಂದೆ ಆಗ್ಬಿಟ್ಟಿದೆ. ಅಂದರೆ ಯಾವಾಗಲೂ ನಡಿಬೇಕಾಗಿರೋದು ಇನ್ನೂ ನಡೀತಾ ಇಲ್ಲ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಈಗಾಗಲೇ ನಾವು ಹೇಳೋದೇನು ಸರ್, ಕೋರ್ಟೆ ಎರಡೆರಡು ಸತಿ ಛೀಮಾರಿ ಹಾಕಿದೆ. ಯಾರಾದ್ರೇನು BJP ಗೌರ್ಮೆಂಟಲ್ಲೂ ಮಾಡಲಿಲ್ಲ, ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗೂ. ಈಗ ಯಾತಕ್ಕೆ ಇರಬೇಕು ಹೇಳಿ ಲೋಕಲ್ ಬಾಡೀಸು? ಕಿತ್ತಾಕ್ಬಿಡ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗ ಕೋರ್ಟ್ ಹೇಳೋದು ಇಷ್ಟೇ ಸರ್, ಎಲೆಕ್ಷನ್ ಇದ್ದಾಗ ಟರ್ಮ್ ಮುಗೀತು, ಎಲೆಕ್ಷನ್ ಮಾಡಿಬಿಡಿ, ನೀನು ಅಮೆಂಡ್ಮೆಂಟ್ ಮಾಡ್ಕೋಬೇಕು, ಎಲೆಕ್ಷನ್ ಟೈಮಲ್ಲಿ ಹಾಕಬೇಕು, ಮಾಡ್ಕೋ, ಯಾರು ಬೇಡ ಅಂದರು ಅಮೆಂಡು ಮಾಡ್ಕೊ, ನೆಕ್ಸ್ಟ್ ಎಲೆಕ್ಷನ್ಗೆ ಇಟ್ಕೋ ಅದನ್ನು, ನೀ ಅಮೆಂಡ್ ಮಾಡಿರೋ ರೀತಿಲೇ. ಇದು ತೀರಾ ಒಂಥರ ತೀರಾ ಶೋಚನೀಯ. ಯಾವುದೇ ಗೌರ್ಮೆಂಟ್ ಆಗಲಿ ಇದು ಒಳ್ಳೆ ನಡೆ ಅಲ್ವೇ ಅಲ್ಲ.
ಏನು ಮಾಡಿ
ಏನಾದರೂ ಮಾಡ್ಕೊಳ್ಳಿ, ಹೇಳುವಾಗಲ್ಲ to a maximum of 7 corporations, ದೊಡ್ಡದು ಬೃಹದಾಕಾರವಾಗಿ ಬೆಳೀತಾ ಇದೆ ಗ್ರೇಟರ್ ಬೆಂಗಳೂರು ಎಲ್ಲ ಓಕೆ ಮಾಡಿ, ಅಮೆಂಡ್ಮೆಂಟ್ ಮಾಡ್ಕೊಳ್ಳಿ ನಿಧಾನಕ್ಕೆ. ಈಗ ಎಲೆಕ್ಷನ್ ಮಾಡಿ, ಯಾರು ಬೇಡ ಅಂತಾರೆ, ಆಮೇಲೆ ಅಳವಡಿಸ್ಕೊಳ್ಳಿ. ಅದೆಷ್ಟರ ಮಟ್ಟಿಗೆ ಇದಾಗ್ತದೋ ನೋಡೋಣ.
ಓಕೆ. ಒಟ್ಟಾರೆ ನೀವು ಒಂದು ಓಲೈಕೆ ಮಾಡಬೇಕು ಅಂದರೆ ಪಬ್ಲಿಕ್ಕಿಗೆ ಹೇಳ್ಬೇಕಂದ್ರೆ ಯಾವ ರೀತಿ ಹೇಳ್ತೀರಾ ಸರ್? ಸೊ ಇದು ಬಜೆಟ್ ಬಗ್ಗೆನೇ ಹೇಳಿ ಸರ್.
ಯಾವುದ್ರ ಬಗ್ಗೆ? ಖಂಡಿತ ಬಡ್ಜೆಟ್ಟು ಒಳ್ಳೆ ಬಡ್ಜೆಟ್ ಹೇಳಬೇಕು ಅಂತಂದರೆ ಚೆನ್ನಾಗಿದೆ. ಗೌರ್ಮೆಂಟಿಗೆ ಪೂರಕವಾಗಿ ಇತ್ತ ಬಡಬಗ್ಗನ್ನು ನೀವು ಇದು ಮಾಡಬೇಕು, ಅಟ್ the same time ಅಭಿವೃದ್ಧಿ ಕೂಡ ಕಾಣಬೇಕು. ಎಲ್ಲ ದಿಕ್ಕಿನಲ್ಲೂ ಸಮತೋಲನ ಆಯೋಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಬಡ್ಜೆಟ್.